ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಶೆಟ್ರೇ ಶೆಟ್ರೇ ಶೆಟ್ರೆ, ಅದೆಂಥ ಮೂವಿ ಮಾಡಿದ್ರಿ ಶೆಟ್ರೆ? ನೀವೇನು ನಮ್ಮ ಕಥೆಯನ್ನು ತಗೊಂಡೋಗಿ ಮೂವಿ ಮಾಡಿದ್ರ ಹೇಗೆ? ನಾನಂತೂ ಇಲ್ಲಿ Su From So movie review ಅಂತೂ ಮಾಡ್ತಾ ಇಲ್ಲ, ಆದ್ರೆ ನನ್ನ ಕೆಲವೊಂದು ಅನಿಸಿಕೆಗಳನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಮೂವಿ ಬರೋದಕ್ಕಿಂತ ಮೊದಲು ಏನು ಅದರ ಬಗ್ಗೆ ಅಷ್ಟು ಕೇಳಿರ್ಲಿಲ್ಲ. ಯಾಕೆಂದ್ರೆ ಕೆಲವೊಂದು ಬಿಗ್ ಬಜೆಟ್ ಮೂವಿಗಳು ಬರುವಾಗ ಅದು ಶೂಟಿಂಗ್ ಟೈಮಲ್ಲೇ ತುಂಬಾ ಸದ್ದು ಮಾಡುತ್ತೆ ಅಂತ ಯಾವ ಸದ್ದು ಈ ಮೂವಿಗೆ ಕೇಳಿರ್ಲಿಲ್ಲ. ಈ ಮೂವಿ ಬಿಡುಗಡೆ ಸಮಯದಲ್ಲಿ ಸಿಕ್ಕಾಬಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ಸೌಂಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತು. ಸು ಫ್ರಮ್ ಸೋ ಹೆಸರು ಏನು ಅಷ್ಟೇನು ಅಟ್ರಾಕ್ಟಿವ್ ಅಲ್ಲ, ನೋಡಿದ್ರೆ ಎಲ್ಲರೂ ಅದ್ರ ಬಗ್ಗೆ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಸೂಪರ್ ಆಗಿದೆ ಮೂವಿ, ನಕ್ಕು ನಕ್ಕು ಸಾಕಾಯ್ತು, ಇಷ್ಟು ವರ್ಷಗಳಲ್ಲಿ ನಾನು ಹೀಗೆ ನಕ್ಕಿರ್ಲಿಲ್ಲ ಅಂತ. ಏನಪ್ಪಾ ಅಂತ ಒಂದು ಸಣ್ಣ ಕುತೂಹಲ ಮೂಡಿತು. ಯಾಕೆಂದ್ರೆ ನಾನು ಮೂವಿ ಬಂದ ತಕ್ಷಣ ಹೋಗಿ ನೋಡೋಳಲ್ಲ, ಎಲ್ಲರೂ ಯಾವ ಮೂವಿನ ಸೂಪರ್ ಆಗಿರುತ್ತೋ ಆ ಮೂವಿಗೆ ಕೊನೆಗೆ ಹೋಗುವಂತ ಒಂದು ಕೆಟಗರಿಯವಳು. ಹಾಗಾಗಿ ನಾನು ಎಲ್ಲರ ರಿವ್ಯೂ ಅನ್ನೆಲ್ಲ ನೋಡ್ತಾ ಇದ್ದೆ. ಕೆಲವರು ಸೂಪರ್ ಅಂತ ಹೇಳಿದ್ರೆ, ಇನ್ನು ಕೆಲವರು ಇದರಲ್ಲಿ ನಗುವೆ ಬರ್ತಾ ಇಲ್ಲ, ಇದು ಏನು ಬಾಟ್ಲಿಗಳನ್ನೇ ತೋರಿಸಿದ್ದಾರೆ ಅಂತ ಹೇಳ್ತಾ ಇದ್ರು. ಎಲ್ಲ ಒಂದು ಕುತೂಹಲ. ಸರಿ, ಮನೆಯವ್ರನ್ನೆಲ್ಲ ಸೇರಿಸಿ ಮೂವಿಗೆ ಹೋಗುವಾಗ ಒಂದು ಸಣ್ಣ ಅಳಕಿತ್ತು, ಏನಪ್ಪ ಈ ಮೂವಿ ನೋಡಿ ಇವರಿಗೆ ನಗು ಬರದಿದ್ರೆ, ನಾನಂತೂ ಈ ಮೂವಿ ಸಿಕ್ಕಾಪಟ್ಟೆ ನಗು ತರಿಸುತ್ತಂತೆ ನೋಡುವ ಅಂತ ಹೇಳ್ಬಿಟ್ಟು ಇವ್ರನ್ನೆಲ್ಲ ರೆಡಿ ಮಾಡಿದ್ದೆ. ಥಿಯೇಟ್ರಿಗೆ ಹೋಗಿ ಕೂತು ಆ ಒಂದು ಬರುತ್ತಲ್ಲ ಒಂದು ಅಡ್ವರ್ಟೈಸ್, ಆ ಅಡ್ವರ್ಟೈಸ್ ನಂತರದ ಸೀನಿಂದ ನೋಡಿ ನಗುವೇ ನಗು, ನಗು ಕಂಟ್ರೋಲ್ ಮಾಡ್ಬೇಕಂದ್ರೂ ಸಾಧ್ಯವಾಗ್ತಿಲ್ಲ. ನನ್ನ ನಕ್ಕಿ ತುಂಬಾ ವರ್ಷಗಳೇ ಕಳೆದಿರ್ಬೋದು. ಕಾಲೇಜ್ ಡೇಸ್ ಫ್ರೆಂಡ್ಸ್ ಎಲ್ಲ ಸೇರಿ ಜೋಕ್ ಮಾಡುವಾಗ ನಗ್ತಿದ್ದೆ ಬಿಟ್ಟು ಈ ಕಾರ್ಪೊರೇಟ್ ವರ್ಲ್ಡ್ಗೆ ಬಂದ ಮೇಲೆ ಅಂತೂ ನಗು ಅನ್ನೋದು ಮರ್ತೇ ಹೋಗಿತ್ತು. ಈ ಸು ಫ್ರಮ್ ಸೋ ಮೂವಿಲಿ ನಾ ಬರೋಬರಿ ಮೂವಿ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೆ ನಕ್ಕಿದ್ದೇ ನಕ್ಕಿದ್ದು, ಕಣ್ಣಲ್ಲೆಲ್ಲ ನೀರು ಬರ್ತಿತ್ತು, ಅಷ್ಟು ನಕ್ಕಿದ್ದೀನಿ. ನಮ್ಮಮ್ಮನಿಗೆ ನಕ್ಕಿ ನಕ್ಕಿ ಇದು ಕೊಕ್ಕೆ ಹಿಡಿತಾರ ಹೇಳ್ತಲ್ಲ, ಆ ರೀತಿ ಬೇರೆ ಆಗಿತ್ತು, ಅಷ್ಟು ನಕ್ಕಿದೀವಿ. ಯಾಕೆ ಕೆಲವರಿಗೆ ಈ ಮೂವಿ ನಗು ಬರ್ಸ್ತಿಲ್ಲ ಅಂದ್ರೆ, ಯಾರಿಗೆ ಈ ಹಳ್ಳಿ ಸೊಗಡು ಗೊತ್ತಿರುತ್ತೋ, ಹಳ್ಳಿ ಬದುಕು ಬಗ್ಗೆ ಸ್ವಲ್ಪ ಗೊತ್ತಿರುತ್ತೋ ಅವರಿಗಷ್ಟೇ ಈ ಮೂವಿ ಸಿಕ್ಕಾಬಟ್ಟೆ ಚೆನ್ನಾಗಿದೆ ಅನಿಸುತ್ತೆ. ಈ ಸಿಟಿಲಿ ಒಂದು ಫ್ಲಾಟ್ ಅಲ್ಲಿ ಹುಟ್ಟಿ ಪಕ್ಕದ ಮನೆಯವ್ರನ್ನೂ ಪರಿಚಯ ಇಲ್ಲದೆ ಒಂಥರ ನಾವಾಯ್ತು ನಮ್ಮ ಪಾಡಾಯ್ತು ಅಂತ ಜೀವನ ಮಾಡಿದವರಿಗೆ ಈ ರೀತಿ ಜನರ ಒಂದು ಮುಗ್ಧತೆ ಆಗ್ಲಿ ಅಥವಾ ಅಲ್ಲಿ ಆಚಾರಗಳಾಗ್ಲಿ ಇದು ಯಾವ್ದ್ರ ಪರಿಚಯ ಇರಲ್ಲ. ಅಲ್ಲಿ ನಡೆಯುವ ಮದುವೆ ಫಂಕ್ಷನ್ಗಳು, ಅಲ್ಲಿ ನಡೆಯುವ ತಿಥಿ ಊಟ, ಇದು ಯಾವ್ದ್ರ ಪರಿಚಯವೂ ಇರಲ್ಲ. ಹಾಗಾಗಿ ಅವರಿಗೆ ನಗು ಬಂದಿರಕ್ಕಿಲ್ಲ. ಹೋಗಿ ಸಿಟಿಯಲ್ಲಿ ಸೆಟ್ಲ್ ಆದವರಾಗಿರ್ಲಿ ಅಥವಾ ಈ ಹಳ್ಳಿಗಳಲ್ಲಿ ಇರೋರಾಗಿರ್ಲಿ, ಈ ಮೂವಿ ನೋಡಿದ್ರಂತೂ ಫಿದಾ ಆಗೋದ್ರಲ್ಲಿ ನೋ ಡೌಟ್. ನಾವು ಮೂವಿ ನೋಡಿ ಬಂದ ಮೇಲೆ ಅಪ್ಪ ಕೇಳಿದ್ರು, ಯಾರು ಹೀರೋ ಅಂತ. ನನಗೆ ಯಾರನ್ನ ಹೀರೋ ಹೇಳೋದು, ಆ ಕ್ಯಾರೆಕ್ಟರ್ನ ಹೀರೋ ಹೇಳೋದು, ಈ ಕ್ಯಾರೆಕ್ಟರ್ನ ಹೀರೋ ಹೇಳೋದು, ಫುಲ್ ಕನ್ಫ್ಯೂಸ್ ಆಯ್ತು. ಅಪ್ಪನಿಗೆ ಹೇಳ್ದೆ, ಯಾರು ಹೀರೋ ಇಲ್ಲ ಅಲ್ಲಿ, ಎಲ್ಲರೂ ಹೀರೋಗಳೇತ, ಅದೆಂತ ಮೂವಿ ಅಂದ್ರು. ಅಂತ ಒಂದು ಮೂವಿಯನ್ನು ತೆಗ್ದಾರೆ ನಮ್ಮ ಶೆಟ್ರು.
ಆ ಮೂವಿಯಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅಷ್ಟೊಂದು ತೂಕವಿದೆ. ಎಷ್ಟು ನೈಜತೆಯಿಂದ ಚಿತ್ರೀಕರಣ ಮಾಡಿದ್ರೆ ಅಂದ್ರೆ, ಇದು ಮ್ಯಾಂಗ್ಳೂರು, ಕೊಡಗು ಈ ಸೈಡೆಲ್ಲ ಮದುವೆ ಫಂಕ್ಷನ್ಗಳೆಲ್ಲ ಅದೇ ರೀತಿ ಇರುತ್ತೆ. ಅಲ್ಲಿಯ ಬದುಕು, ಅಲ್ಲಿ ಬದುಕಿನ ಶೈಲಿ ಎಲ್ಲವೂ ಆಲ್ಮೋಸ್ಟ್ ಅದೇ ರೀತಿ ಇರುತ್ತೆ. ಹಾಗಾಗಿ ನಮಗೆ ಆ ಮೂವಿ ನೋಡ್ತಿದ್ದೀವ ಅಥವಾ ನಮ್ಮ ಬದುಕನ್ನೇ ನಾವು ನೋಡ್ತಿದ್ದೀವ ಅನ್ನೋ ಒಂದಷ್ಟು ಡೌಟ್ ಬರೋಷ್ಟು ಚೆನ್ನಾಗಿ ಈ ಮೂವಿ ಬಂದಿದೆ. ಇನ್ನು ಶೆಟ್ರ ಬಗ್ಗೆ ಹೇಳೋದಾದ್ರೆ, ರಿಯಲಿ ಸಲ್ಯೂಟ್ ಶೆಟ್ರೆ. ಅಷ್ಟು ದೊಡ್ಡ ನಟ ನೀವು, ಆದ್ರೆ ಎಂತ ಸಿಂಪ್ಲಿಸಿಟಿ, ಅಷ್ಟೊಂದು ಚಿಕ್ಕ ಒಂದು ಸಪೋರ್ಟಿವ್ ರೋಲ್ ರೀತಿ ಕಾಣಿಸ್ಕೊಂಡಿದ್ದೀರಲ್ಲ. ಅದೇ ಹೇಳಿದ್ದು, ಈ ಮೂವಿಗೆ ಪ್ರತಿಯೊಂದು ರೋಲಿಗೂ ಅಷ್ಟೊಂದು ತೂಕ ಇದೆ. ಅದರಲ್ಲಿ ರಾಜ್ ಬಿ ಶೆಟ್ಟಿ ರೋಲ್ ಅಂತೂ ಒಂದು ಬೋಗಸ್ ಜ್ಯೋತಿಷಿ ತರ ಕಾಣಿಸ್ಕೊಂಡಿದ್ದಾರೆ. ವಾವ್, ಇನ್ನಷ್ಟು ಸೂಪರ್ ಆಗಿದೆ. ಭಾವ, ಆ ಭಾವನೆ ಕ್ಯಾರೆಕ್ಟರ್ ಕೂಡ ನಮ್ಮ ನಡುವೆ ಇದ್ದೇ ಇರ್ತಾರೆ. ಅಲ್ಲಿ ಬರುವ ಎಲ್ಲ ಕ್ಯಾರೆಕ್ಟರ್ ನಮ್ಗೆ ಅವ್ರ ರೀತಿ ಇವ್ರ ರೀತಿ ಅಂತ ಅನಿಸಕ್ಕೆ ಶುರು ಆಗುತ್ತೆ. ಅಷ್ಟೊಂದು ಚೆನ್ನಾಗಿದೆ ಈ ಮೂವಿ. ಕನ್ನಡ ಚಿತ್ರರಂಗದಲ್ಲಿ ಯಾವಾಗ ಸ್ವಲ್ಪ ಸೌಂಡ್ ಕಡಿಮೆ ಆಗುತ್ತೋ ಆವಾಗ ಸೌಂಡ್ ಮಾಡಲು ಶೆಟ್ರು ಬರ್ತಾರೆ ಅಂತ. ಅದಂತೂ ಇದ್ರಲ್ಲಿ ಅಂತೂ ಇನ್ನೂ ನಿಜವಾಗಿದೆ. ಕಂಟೆಂಟ್ ಚೆನ್ನಾಗಿದ್ರೆ ದೊಡ್ಡ ಬಜೆಟ್ ಏನ್ ಬೇಕಾಗಿಲ್ಲ, ಮೂವಿ ಸೂಪರ್ ಹಿಟ್ ಆಗುತ್ತೆ ಅನ್ನೋದಕ್ಕೆ ಈ ಮೂವಿ ನೋಡಿ ಬೆಸ್ಟ್ ಎಕ್ಸಾಂಪಲ್. ಕಾಂತಾರ ಮೂವಿ ನಂತರ ನಾನು ಜನರು ಈ ರೀತಿ ಒಂದು ಕ್ರೇಜಿ ರೀತಿ ಥಿಯೇಟರ್ಗೆ ಬರ್ತಿರೋದು ನೋಡೋದು ಇದೇ ಆಗಿದೆ. ಶೆಟ್ರೆ, ಇನ್ನು ಈ ರೀತಿಯ ಸೂಪರ್ ಹಿಟ್ ಮೂವಿಗಳು ಇನ್ನಷ್ಟು.